ಸರಿಮಾ, ಇವಾಗ ಅಶ್ವಿನಿ ಅವ್ರು ಬರ್ತಿದಾರಂತೆ.
ಕ್ಯಾಸಂಬಳ್ಳಿ FPO start ಆಗಿ ಇವಾಗ 5 ವರ್ಷ ಆಗುತ್ತೆ.
ನಿಮ್ಮ ಮನೆ ಹತ್ರ ಇದ್ದಾರಂತ ನೋಡಮ್ಮ.
2/3/21ರಲ್ಲಿ ಸ್ಟಾರ್ಟ್ ಆಗಿದ್ದು, ಇವಾಗ 1110 ಶೇರ್ಸ್ ಇದ್ದಾರೆ. 69 ವಿಲೇಜ್ಗಳಲ್ಲಿ ಕವರ್ ಆಗಿದೆ ಇದು. 58 FGಗಳಿದ್ದಾರೆ. ಇನ್ಪುಟ್ ಬಿಸ್ನೆಸ್, ಔಟ್ಪುಟ್ ಬಿಸ್ನೆಸ್ ಅಂದರೆ ರೈತರಿಂದ ಖರೀದಿ ಮಾಡ್ತೀವಿ, ನಾವು ಸೇಲ್ ಮಾಡ್ತೀವಿ. ನಮ್ಮ ಹತ್ರ ಫರ್ಟಿಲೈಸರು, ಏನು ಟಾರ್ಪಲ್ಲು, ಬಯೋ ಫರ್ಟಿಲೈಸರ್ಸು ಎಲ್ಲ ಸಹ ನಾವು ಸೇಲ್ ಮಾಡ್ತೀವಿ. ಇವಾಗ ಇನ್ಪುಟ್ ಬಿಸ್ನೆಸ್ನಲ್ಲಿ ಮ್ಯಾಂಗೋ ಈ ಸಲ 15 ಲಕ್ಷಕ್ಕೆ ಟರ್ನ್ ಓವರ್ ಮಾಡಿದ್ದೀವಿ, 15 ಲಕ್ಷ.
ఇది తగలకుండా పెట్టు. దీనిపైన పెట్టి. లేదు, ఇది కూడా వచ్చేస్తే మళ్ళీ కష్టం.
ಇವಾಗ ಇನ್ನೊಬ್ಬ ಡೈರೆಕ್ಟರ್ ಬರ್ತಾ ಇದ್ದಾರೆ, ವೆಂಕಟರೆಡ್ಡಿ ಅಂತ, ಅವ್ರಿಗೂ ಸ್ವಾಗತ. అంటే మాకి ఒక ఐదారు రైతులే దాంట్లో సహకారం ఇచ్చింది. ఆ రైతులు ఎవరెవరంటే భాస్కర్ నాయుడు, అనేక దొరబాబు, దొరబాబు వచ్చిండాడో లేదో ఈడ, దొరబాబు, నరసింహారెడ్డి, జయరాం రెడ్డి, కరడుగూరు. ಇವರು 23, 2 ವರ್ಷ ಆಗಿದೆ. ಬೆನಿಫಿಟ್ಟು 510 ಜನರಿಗೆ ಇದು ಬೆನಿಫಿಟ್ ಸಿಕ್ಕಿದೆ ಶೇರ್ ಹೋಲ್ಡರ್ಸ್ಗೆ. ಒಂದು POP, TDT, sheep, drip, honey, soil sampling, shade net ಎಲ್ಲ ಕೊಟ್ಟಿದ್ದೀವಿ. ಅದರಲ್ಲಿ 510 ಜನಕ್ಕೆ ಎಲ್ಲರಿಗೂ ಈ ಪ್ರಾಫಿಟ್ಟು ಹೋಗಿದೆ ಅವರಿಗೆ, ರೈತರಿಗೆ. ಬಿಸ್ನೆಸ್ಸು ಫಾರಮ್ ಮಿಷನರಿ ಇದೆ, cold storage, cattle feed unit, cycle ಫೌಂಡೇಶನಿಂದ 51,04,581 ರೂಪಾಯಿ ಬಂದಿದೆ ನಮಗೆ ಇದುವರೆಗೂ. ಕೋಲ್ಡ್ ಸ್ಟೋರೇಜ್ಗೆ ಟೋಟಲ್ ಕಾಸ್ಟು 12,50,000 ಟೋಟಲ್ ಕಾಸ್ಟ್ ಇದು. ನಮ್ಮ ಶೇರು, FPO share 1,25,000 ನಾವು ಕೊಟ್ಟಿರೋದು ನಮ್ಮ ಕಂಪ್ನಿಯಿಂದ. ಸಿವಿಲ್ ವರ್ಕ್ಸ್ಗೆ 85,000 ಕೊಟ್ಟಿದ್ದೀವಿ, ಅಂದರೆ ಆ ಫೌಂಡೇಶನ್ ಹಾಕೋದಕ್ಕೆ, ಅದಕ್ಕೆ ಇದಕ್ಕೆ. ಆದರೆ ಆ ಪ್ರಾಫಿಟ್ ಇದುವರೆಗೂ 15,200 ರೂಪಾಯಿ ಬಂದಿದೆ. ಒಂದ್ಸಲಿ ಆಲೂಗಡ್ಡೆ ಇಟ್ಟಿದ್ದರು 3 ತಿಂಗಳು, ಅದರಿಂದ 15,200 ಬಂದಿದೆ. ಫೀಡ್ ಯೂನಿಟ್ಟು ಕಾಸ್ಟು 8,05,000 ರೂಪಾಯಿ.
ನಮ್ಮ ಶೇರು ಅಂದರೆ FPO share 85,000 ರೂಪಾಯಿ ಇದು. ಎಲೆಕ್ಟ್ರಿಕಲ್ ಇದಕ್ಕೆ ನಾವು 60,344 ರೂಪಾಯಿ ಖರ್ಚು ಮಾಡಿದ್ದೀವಿ. ಅಂದರೆ ಅವರು ಸೈಗಲ್ ಫೌಂಡೇಶನವರು ಮಿಷಿನರಿ ಮಾತ್ರ ಕೊಟ್ಟರು. ನಾವು ಅದಕ್ಕೆ ಬೇರೆ ಎಲೆಕ್ಟ್ರಿಕಲ್ ಇದು ಸ್ಟಾರ್ಟರ್ಸು, ವೈರ್ಸು ಎಲ್ಲ ಸೇರಿ 60,344 ರೂಪಾಯಿ ಆಗಿದೆ. ಪವರ್ಗೊಂದಕ್ಕೆ 1,08,000 ರೂಪಾಯಿ ಡಿಪಾಸಿಟ್ ಮಾಡಿದ್ದೀವಿ. ಬೇರೆ ಖರ್ಚು 68,540 ರೂಪಾಯಿ ಆಗಿದೆ. రా మెటీరియల్ అంటే అతనికి ఫీడ్ యూనిట్ కావాల్సిండే ఇవంతా కొనిండేది, మేజు, క్యాట్ల ఇది గ్రౌండ్ నట్ కేకు, అనేక కోకోనట్ పౌడరు, హస్కు, ఇదంతా 3,15,780 రూపాయి. ಈ ಟೋಟಲ್ ಕಾಸ್ಟು 6,30,000 ರೂಪಾಯಿ.
మళ్ళీ చేస్తా ఉండు.
ಲೀಟ್ರ್ ಫೀಸೇ 70,000 ಬಿಲ್ ಮಾಡಿದ್ರು ಇವರು. ನಾವು ಅವ್ರ ಹತ್ರ ಇದು ಮಾಡಿ ಇವಾಗ 60,000, 62,000 ಕೊಟ್ಟಿದ್ದೀವಿ ಆಡಿಟ್ ಫೀಸು. ಇವಾಗ ಆಡಿಟ್ರನ್ನ ಚೇಂಜ್ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ. ಅದಕ್ಕೆ ಸಭೆಯ ಅನುಮತಿ ಕೋರ್ತಾ ಇದ್ದೀನಿ ನಾನು. ಈ ಸಲ ಆಡಿಟ್ ಚೇಂಜ್ ಮಾಡಬೇಕು. ಅವ್ರಿಗೆ ಬರೋ ಪ್ರಾಫಿಟ್ನಲ್ಲೇ 62,000 ಹೋಗ್ಬಿಟ್ರೆ ನಮಗೇನು ಉಳಿಯುತ್ತೆ? ಅದರಿಂದ ಈ ಸಲ ಬೇರೆ ಆಡಿಟ್ರನ್ನ ಚೇಂಜ್ ಮಾಡಬೇಕು. ಅದು ಇವಾಗ ನಿಮ್ಮ ಸಭೆ ಅನುಮೋದನೆ ಕೊಟ್ಟರೆ ನಾವು ಚೇಂಜ್ ಮಾಡ್ತೀವಿ. ಹಾಂ, ಹಂಗೆ BODs ಇವಾಗ 5 ವರ್ಷ ಆಯಿತು, BODsನ ಯಾರನ್ನೂ ಚೇಂಜ್ ಮಾಡಿಲ್ಲ, ಬೋರ್ಡ್ ಆಫ್ ಡೈರೆಕ್ಟರ್ಸ್ನ. ಅದು ನಮಗೆ ಆಡಿಟಿಂದ ಅಬ್ಜೆಕ್ಷನ್ ಬರ್ತಾ ಇದೆ. 5/3 ಆಫ್ the ಇದು ಚೇಂಜ್ ಮಾಡಲೇಬೇಕು. ಈ ಸಲ ಅದಕ್ಕೆ ಚೇಂಜ್ ಮಾಡೋಣ, ಇಬ್ಬರು ವುಮೆನ್ ಡೈರೆಕ್ಟರ್ಸು ನೇಮಕ ಮಾಡಬೇಕು ಅಂತ ಇದಿದೆ. ಇವಾಗ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಚೇಂಜ್ ಮಾಡೋಕ್ಕೆ ರೈತ ಉತ್ಪಾದಕ ಸಂಸ್ಥೆಗಳು ತಮ್ಮ ಆರ್ಟಿಕಲ್ ಅಸೋಸಿಯೇಷನ್ AOA ಹಾಗೂ ಕಂಪನಿಯ ನಿಯಮ 20(13 ಅనే ಕೆಳಕಂಡ ನಿಯಮಗಳು ಕಡ್ಡಾಯವಾಗಿ ಪಾಲಿಸಬೇಕು. ಈ ವರ್ಷ ಅಂತ್ಯದಲ್ಲಿ ಒಟ್ಟು ನಿರ್ದೇಶಕರ ಸಂಖ್ಯೆ 15ನೇ ಒಂದು ಭಾಗದ ನಿರ್ದೇಶಕರು ನಿವೃತ್ತರಾಗಬೇಕಾಗುತ್ತದೆ ಹಾಗೂ ಹೊಸ ನಿರ್ದೇಶಕರನ್ನು FPO ಸದಸ್ಯ ನಿಯಮಾನುಸಾರ ಆಯ್ಕೆ ಮಾಡಲಾಗುತ್ತದೆ. ಹೊಸ ನಿರ್ದೇಶಕರು ಆಯ್ಕೆ ಮಾಡುವ ಸಂದರ್ಭದಲ್ಲಿ FPOನ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುವ ರೈತ ಆಸಕ್ತಿ ಗುಂಪುಗಳಲ್ಲಿ ಸಕ್ರಿಯ ಸದಸ್ಯರನ್ನು ಆಯ್ಕೆ ಮಾಡುವುದು. అంటే ఈ డైరెక్టర్లకి FPOని ఇంకా ఏమీ బెనిఫిట్ ఉండలే, ఏమీ వచ్చలే. మాకు అదరాల ఇదరాల అనే ప్రశ్నే లేదు దాంట్లో.
వాలంటరీగా పనిచేయాల. కొన్ని టైంలో నాకు బిడువలేదు, ఇప్పుడు కొందరు రాలే, ఎవరో ఒకరు మా డైరెక్టర్ ఇప్పుడు ఇది మీటింగ్ కూడా రాలేదు, అట్లుంటుంది. అప్పుడు వాలంటరీగా ఎవరు పనిచేస్తారో వాళ్ళు వచ్చి మా ఆఫీస్లో ఐదుగురు మనిషి పేరు ఇస్తే వాళ్ళని మేము చూస్తాం, సెలెక్ట్ చేసుకుంటాం. ఇప్పుడు ఐదుగురు మనిషిని ఇదన్ని ఇంకా నివృత్తి అవుతూ ఉన్నారు. ఆ దానికి సభ అనుమతి కోరుతా ఉన్నాను నేను. దానికి అంతా అనుమతి కావాలా. మన ఇంకా FPO mango ఇది మాకు ఎవరెవరు హెల్ప్ చేసారో ఆ రైతుల్ని ఇప్పుడు సన్మానిస్తున్నాం మేము. వాళ్ళ రైతులు వచ్చి సన్మానం తీసుకోవాలని భాస్కర్ నాయుడు, నరసింహారెడ్డి, దొరబాబు, జయరాం రెడ్డి వాళ్ళు.
మీటింగ్ అయిపోయింది, కూర్చొని పెట్టిస్తే
ఫైనల్ చైర్ వేసి కూర్చొని పెట్టేసి. సరే, అయింది.
ಸೊ ಈಗ ಹೇಳ್ತಾ ಇದ್ದಾಗಲೇ ಸೈಗಲ್ ಫೌಂಡೇಶನ್ ಸುಮಾರು 2 ವರ್ಷಗಳಿಂದ ಕ್ಯಾಸಂಬಳ್ಳಿ ಕೃಷಿ ರೈತ ಉತ್ಪಾದಕ ಕಂಪನಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಾವು ಇಷ್ಟು ದಿನ ಏನೇನು ಕೆಲಸ ಮಾಡಿದೀವಿ ಅಂದರೆ, ಸರ್ ಆಗಲೇ ಶಾರ್ಟಾಗಿ ಹೇಳ್ತಾ ಇದ್ರು. ಒಂದು ರೈತರಿಗೆ ನಾವು POP ಕೊಟ್ಟಿದ್ದೀವಿ. ಆಮೇಲೆ ಟೆಕ್ನಾಲಜಿ ಡೆಮಾನ್ಸ್ಟ್ರೇಷನ್ 1 ಎಕರೆಗೆ ಆಗುವಂಥ ಒಂದು ತರಕಾರಿ ಬೆಳೆಗೆ ಆಗುವಂಥ ಬೇಕಾದ ಮೆಟೀರಿಯಲ್ಸ್ ಸಹ ಕೊಟ್ಟಿದ್ದೀವಿ. ಹಾಗೆ ಅದೇ ರೀತಿಯಲ್ಲಿ ಆಮೇಲೆ ಡ್ರಿಪ್ ಎಲ್ಲ ಕೊಟ್ಟಿದ್ದೀವಿ ಒಂದಿಷ್ಟು ಜನಕ್ಕೆ. ಆಮೇಲೆ ಕುರಿ ಸಾಕಾಣಿಕೆ ಅಂದ್ರೆ ಮಹಿಳಾ ಷೇರುದಾರರಿಗೆ ವಿಶೇಷವಾಗಿ, ಅಂದ್ರೆ ಮಹಿಳಾ, ಇವಾಗ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತೀವಿ. ಅಂದ್ರೆ ಅವರಿರೋ ಜಾಗದಲ್ಲೇ ಒಂದು ಮಹಿಳೆಗೆ ಒಂದು ಜೀವನೋಪಾಯ ಚಟುವಟಿಕೆ ಯಾವ್ದಾದ್ರು ಒಂದು ಮಾಡಬೇಕು ಅಂತ ಬಂದಾಗ ಒಂದಿಷ್ಟು ಜನಕ್ಕೆ ಕುರಿ ಕೊಟ್ಟಿದ್ದೀವಿ. ಹಾಗೆ ಆಮೇಲೆ ಜೇನು ಸಾಕಾಣಿಕೆ, ಈಗ ಎಲ್ಲ ನೀವು ನೋಡಿರ್ತೀರಿ, ಇಲ್ಲೆಲ್ಲ ಜಾಸ್ತಿ ತೋಟಗಾರಿಕೆ ಬೆಳೆನೇ ಇದಾವೆ. ಇಲ್ಲಿ ಮಾವು ಈ ತರ ಎಲ್ಲ ಇದ್ದಾಗ ಪಾಲಿನೇಷನ್ ಆಗೋದಕ್ಕೆ ನಮ್ಗೇನು ಸಹಾಯ ಮಾಡುತ್ತೆ ಅಂತಂದ್ರೆ ಒಂದು ಜೇನು ಬಹಳ ಸಹಾಯ ಮಾಡುತ್ತೆ. ನಿಮ್ಗೆ ಅನಿಸ್ಬೋದು ಜೇನು ಬಂದ್ಬಿಟ್ಟು ಸಾಮಾನ್ಯವಾಗಿ ಅದ್ರ ಉಪಯೋಗ ಏನು ಅಂತ ತಿಳ್ಕೊಳ್ಳಲ್ಲ, ಬಟ್ ಜೇನಿಂದಲೇ ನಮಗೆ ಬೆಳೆಗಳಲ್ಲಿ ಉತ್ಪಾದನೆ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಆದಷ್ಟು ನೀವು ಎಲ್ಲ ರೈತರು, ನಾನು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ನಿಮ್ಮ ನಿಮ್ಮ ಜಮೀನಲ್ಲಿ ಒಂದು 6ರಿಂದ 7 ಪೆಟ್ಟಿಗೆ, ಇವಾಗ ನಾವು ಸಣ್ಣದಾಗಿ ಕೊಟ್ಟಿದ್ದೀವಿ, ಅದು ಮಾದರಿಯಾಗಿ ಕೊಟ್ಟಿರೋದು. ನಾವು ಮಾದರಿಯಾಗಿ ಕೊಟ್ಟಿರೋದ್ರಿಂದ ತಾವು ಅದನ್ನ ಪ್ರತಿಯೊಬ್ಬರು ಬಳಕೆ ಮಾಡ್ಕೊಂತ ಹೋದ್ರೆ ನಿಮ್ಗೆ ಬಹುಶಃ ಮುಂದಿನ ದಿನಗಳಲ್ಲಿ ಒಳ್ಳೆ ಉತ್ಪಾದನೆ ಆಗುತ್ತೆ. ನಿಮ್ಮ ಯಾವುದೇ ಬೆಳೆ ಆಗಿರ್ಬೋದು, ಪಾಲಿನೇಷನ್ ಆಗ್ಲಿಕ್ಕೆ ನಮಗೆ ಜೇನು ತುಂಬಾ ಪ್ರಮುಖವಾಗಿ ಕೆಲಸ ಮಾಡುತ್ತೆ ನಮಗೆ ಒಂದು ಕೃಷಿ ಬೆಳೆಗಳಲ್ಲಿ. ಸೊ ಅದೇ ರೀತಿ ನಿಮಗೆ ಗೊತ್ತಿರ್ಬೋದು, ನಮ್ಮ ಸೈಗಲ್ ಫೌಂಡೇಶನ್ ಅಂತ ಅಂದಾಗ ನಮ್ದು ಹೆಡ್ ಆಫೀಸ್ ಬಂದ್ಬಿಟ್ಟು ಗುರ್ಗಾಂವಲ್ಲಿ ಇರೋದು. ಸೊ ನಾವು ಬಂದ್ಬಿಟ್ಟು ಒಂದು ಎಜುಕೇಷನಲ್ಲಿ ಕೆಲಸ ಮಾಡ್ತೀವಿ, ವಾಟರ್ ಮ್ಯಾನೇಜ್ಮೆಂಟಲ್ಲಿ ಕೆಲಸ ಮಾಡ್ತೀವಿ, ಆಮೇಲೆ ಕೃಷಿಯಲ್ಲಿ ಕೆಲಸ ಮಾಡ್ತಿದೀವಿ. ಈ ಕೃಷಿ ಅಂತ ಬಂದಾಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನಾವು 15 FPOಗಳ ಜೊತೆ ಕೆಲಸ ಮಾಡಿದೀವಿ. ಸೊ ಅದರಲ್ಲಿ ಒಂದು FPO ಬಂದ್ಬಿಟ್ಟು ಕ್ಯಾಸಂಬಳ್ಳಿ FPO ಆಗಿದೆ. ಸೊ ಇದರಲ್ಲಿ ನೆಕ್ಸ್ಟ್ 2 ವರ್ಷ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಬಂದಾಗ ಈಗಾಗಲೇ ನಾವು ಫೀಡ್ ಯೂನಿಟ್ ಕೊಟ್ಟಿದ್ದೀವಿ. ಫೀಡ್ ಯೂನಿಟಲ್ಲಿ ಏನಾಗಿದೆ, ನಮ್ಮದೊಂದು 90% ಕಾಂಟ್ರಿಬ್ಯೂಷನ್ ನಾವು ಕೊಟ್ಟಿರ್ತೀವಿ, ಇನ್ನು 10% ಕಾಂಟ್ರಿಬ್ಯೂಷನ್ನು FPO ಕೊಡುತ್ತೆ. ಕಾಂಟ್ರಿಬ್ಯೂಷನ್ ಏನಕ್ಕೆ ಅಂತಂದ್ರೆ ವಂತಿಕೆ ಅಂತ ನೀವೆಲ್ಲ ಕೇಳಿರ್ತೀರ. ವಂತಿಕೆ ಏನಕ್ಕೆ ತಗೊಂತೀವಿ ಅಂತಂದಾಗ ಯಾವುದೇ ಒಂದು ವಸ್ತುನ ನಾವು ಉಚಿತವಾಗಿ ಕೊಟ್ಬಿಟ್ಟಿದೀವಿ ಅಂತಂದಾಗ ಅದ್ರದ್ದು ಮಹತ್ವ ಗೊತ್ತಿರಲ್ಲ ಅವರಿಗೆ, ಅದ್ರದ್ದು ಒಂದು ಬೆಲೆ ಗೊತ್ತಾಗ್ಲಿ, ಜವಾಬ್ದಾರಿ ಗೊತ್ತಾಗ್ಲಿ ಅನ್ನೋ ಒಂದು ವಿಚಾರಕ್ಕೆ ವಂತಿಕೆ ಅನ್ನೋದು ನಾವು ಎಲ್ಲಾ ಚಟುವಟಿಕೆಗಳು ತಗೊಂಡಿದ್ದೀವಿ. ಈವನ್ POP ಅಲ್ಲಿ ತಗೊಂಡಿದ್ದೀವಿ, TD ಕೊಡುವಾಗಲೂ ತಗೊಂಡಿದ್ದೀವಿ, ಟ್ರಿಪ್ಪಲ್ಲೂ ತಗೊಂಡಿದ್ದೀವಿ. ಸೊ ಆ ವಂತಿಕೆ ಬಂದ್ಬಿಟ್ಟು ಎಲ್ಲೋಗುತ್ತೆ, ನಮ್ಮ ಸೈಗಲ್ ಫೌಂಡೇಶನ್ಗೆ ಬರಲ್ಲ ವಂತಿಕೆ. ಕೆಲವು ಟ್ರಿಪ್ ವಂತಿಕೆ ಬಂದ್ಬಿಟ್ಟು ಡೈರೆಕ್ಟ್ ವೆಂಡರ್ಗೆ ಹಾಕಿರ್ತೀವಿ. ಇನ್ನು ಕೆಲವೊಂದು ವಂತಿಕೆಗಳನ್ನ ನಾವು FPOಗೆ ಕೊಟ್ಟಿರ್ತೀವಿ, POPಗೆ ತಗೊಂಡಿರ್ತಾರೆ, ಒಂದು 250-300 ರೂಪಾಯಿ ಇರುತ್ತೆ. ಅದು ಏನಕ್ಕೆ ಅಂತಂದ್ರೆ ಕಂಪನಿಯ ಒಂದು ಬೆಳವಣಿಗೆಗೆ ತಗೊಂಡಿರ್ತಾರೆ ವಂತಿಕೆ. ಇಲ್ಲಿ ಯಾವುದೇ ರೀತಿಯಾದ ವಂತಿಕೆಯನ್ನು ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಂಡಿರ್ತಾರೆ. ಇವಾಗ ಇದು ಫೀಡ್ ಯೂನಿಟ್ ಕೊಟ್ಟಿರ್ತೀವಿ. ಫೀಡ್ ಯೂನಿಟ್ ಕೊಟ್ಟಾಗ ನಾವು ವೆಂಡರ್ಗೆ ನಾವು 90% ನಾವು ಕೊಟ್ಟಾಗ ಇನ್ನು 10% ಕಂಪ್ನಿಯಿಂದ ಹೋದಾಗಿದೆ. ಇವಾಗ ಕೊಟ್ಟಿದ್ದೀವಿ ಅಂದಾಗ ನೋಡಿ ತುಂಬಾ ಜವಾಬ್ದಾರಿಯಿಂದ ನಡ್ಸ್ಕೊಂಡು ಎಲ್ಲ ನಡೀತಾ ಇರುತ್ತೆ. ಅವಾಗ ನಾವು ಕೈಲಿಂದ ಹಾಕಿದೀವಪ್ಪ, ಇವ್ರು ಹೇಳಿದ್ರು ವಂತಿಗೆ 10% ಕಾಂಟ್ರಿಬ್ಯೂಷನ್ 1 ಲಕ್ಷದ ಚಿಲ್ಲರೆ ಹೇಳಿದ್ರು, ಇಷ್ಟು ಹಾಕಿದ್ರು, ಆಮೇಲೆ ಕೋಲ್ಡ್ ಸ್ಟೋರೇಜ್ಗೆ ಹಾಕಿದೆ. ಈ ರೀತಿ ಆದಾಗ ಏನಾಗುತ್ತೆ ಅಂತಂದ್ರೆ ಅದನ್ನ ಬೆಳೆಸ್ಬೇಕು, ಅದನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಪ್ರತಿಯೊಬ್ಬರಲ್ಲೂ ಪ್ರತಿ BOD ಮೀಟಿಂಗಲ್ಲಿ ನಡೆಯುವಾಗಲೂ ಅದನ್ನ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಇವಾಗ ಕೋಲ್ಡ್ ಸ್ಟೋರೇಜ್ ಕೊಟ್ಟಾಗ ಹೇಳಿದ್ರು, ಕೋಲ್ಡ್ ಸ್ಟೋರೇಜಲ್ಲಿ ನಾವು ಏನ್ ಮಾಡ್ಬೇಕಂತಂದ್ರೆ ಅದನ್ನ ಬಳಕೆ ದರ ಜಾಸ್ತಿ ಆಗ್ಬೇಕು. ನಿಮ್ಮ ತೋಟಗಾರಿಕೆ ಬೆಳೆ ಇರೋದ್ರಿಂದ ಕೆಲವೊಮ್ಮೆ ಮಾರ್ಕೆಟ್ ರೇಟು ತುಂಬಾ ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ನಾವು ಕೋಲ್ಡ್ ಸ್ಟೋರೇಜ್ ಕೊಟ್ಟಿರ್ತೀವಿ. ಅಲ್ಲಿ ಇಟ್ಬಿಟ್ಟು ನಿಮ್ಗೆ ಒಳ್ಳೆ ಮಾರ್ಕೆಟ್ ರೇಟ್ ಸಿಗ್ತಾ ಇದೆ ಅಂದಾಗ ನೀವು ಮತ್ತೆ ಅದನ್ನ ಮಾರ್ಬೋದು. ಯಾವ ರೀತಿ ನೀವು ಅದರಲ್ಲೊಂದು ಕಾಲಮ್ ಇದೆ, ಒಂದು ಕೊಟ್ಟಿರ್ತಾರೆ, ಮೊಬೈಲ್ ರಿಜಿಸ್ಟ್ರೇಷನ್ ಆಗಿರುತ್ತೆ, ಒಂದೊಂದು ತರಕಾರಿಗೆ ಒಂದೊಂದು ಟೆಂಪ್ರೇಚರ್ ಸೆಟ್ ಮಾಡ್ಬೇಕಂತ ತಿಳಿಸ್ಬಿಟ್ಟಿರ್ತೀವಿ. ಸೊ ಅದನ್ನ ಅವ್ರು ಸೆಟ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅದನ್ನ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಫೀಡ್ ಯೂನಿಟ್ ಬಂದಾಗ ನನಗೆ ಏನಂದ್ರೆ ಕೋಲಾರ ಬಂದ್ಬಿಟ್ಟು ಸಿಲ್ಕ್ ಅಂಡ್ ಮಿಲ್ಕ್ ಸಿಟಿ ಅಂತ ಹೇಳ್ತಾರೆ. ಸೊ ಹಾಲು ಉತ್ಪಾದನೆ ಜಾಸ್ತಿ ಇದೆ ಇಲ್ಲಿ. ಪ್ರತಿಯೊಬ್ಬರ ಮನೆಯಲ್ಲಿ ಹಸುಗಳು ಇರೋದ್ರಿಂದ ನೀವು ಹಿಂಡಿ ಬೂಸ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡ್ಬರ್ತಿರ್ತೀರ.
ಸ್ಕ್ರೀನ್ ಶಾಟ್ ಹಾಕಮ್ಮ,
ಅಷ್ಟು ಸಪ್ರೇಟಾಗಿ ತೊಗೊಂಬಂದ್ಬಿಟ್ಟು ನೀವು ಒಟ್ಟಿಗೆ ಹಾಕ್ಬೇಕಂದ್ರೆ ಸುಮಾರು ಸಮಯ ತಗೊಳುತ್ತೆ.
ಸ್ಕ್ರೀನ್ ಶಾಟ್ ಹಾಕು ಎಷ್ಟಾಗಿದೆ ಅಂತ.
ಸೊ ಹಂಗಾಗಿ ನಾವೇನು ಮಾಡಿದೀವಿ ಅಂತಂದ್ರೆ ಫೀಡ್ ಯೂನಿಟಲ್ಲಿ ಸುಮಾರು ಒಂದು 9ರಿಂದ ಕೆಲವು 10 ಐಟಮ್ಸ್ ತುಂಬಾನೇ ಇದೆ, ಒಂದು 9 ವೆರೈಟಿ ಮೇಲೆ ಐಟಮ್ಸ್ ಇದಾವೆ. ಅದೆಲ್ಲ ತುಂಬ ಒಳ್ಳೆ ಕ್ವಾಲಿಟಿ ಐಟಮ್ಸ್ ನಾವು ಹಾಕಿರೋದು. ಫಾರ್ಮುಲಾ ರೆಡಿ ಮಾಡಿದ್ದೀವಿ. ನಮ್ಮ ಒಂದು ಈ ಒಂದು ಪ್ರಾಂತ್ಯಕ್ಕೆ ಯಾವ ರೀತಿ ನಮ್ಮ ಹಸುಗಳು ಸಸ್ಟೈನ್ ಆಗುತ್ತೆ ಅದಕ್ಕೆ ತಕ್ಕಂತೆ ನಾವು ಒಂದು ಫಾರ್ಮುಲಾ ಲ್ಯಾಬಲ್ಲೆಲ್ಲ ರೆಡಿ ಮಾಡಿಸ್ಬಿಟ್ಟು ಪ್ರೊಡಕ್ಷನ್ ಸ್ಯಾಂಪಲ್ಸ್ ತೆಗೆದಿದ್ದೀವಿ. ಸ್ಯಾಂಪಲ್ಸ್ ಎಲ್ಲ ತೆಗೆದ್ಬಿಟ್ಟು ಅದನ್ನ ನಾವು ಟೆಸ್ಟಿಗೂ ಕಳಿಸಿದ್ವಿ. ಟೆಸ್ಟ್ ಎಲ್ಲ ಪಾಸ್ ಆಗಿದೆ. ಇವಾಗ ನೆಕ್ಸ್ಟ್ ಫೈನಲ್ ಪ್ರೊಡಕ್ಷನ್ ಮಾಡ್ಬೇಕಂದ್ರೆ ಸ್ವಲ್ಪ ಟೆಕ್ನಿಕಲ್ದು ಸ್ವಲ್ಪ ಅದಿದೆ, ಅದು ಪೆಲೆಟ್ಸ್ ಕೊಡೋಂಥ ಜಾಗದಲ್ಲಿ ಅದು ಇದೆ. ಸೊ ಅದೆಲ್ಲ ರೆಡಿ ಆಗುತ್ತೆ. ಬಹುಶಃ ನಿಮ್ಗೊಂದು 15ರಿಂದ ಒಂದು ತಿಂಗಳೊಳಗಡೆ ಫೈನಲ್ ಪ್ರಾಡಕ್ಟ್ ತಾವೆಲ್ಲರೂ ಉಪಯೋಗ ಮಾಡ್ಬೋದು. ಇವಾಗ ಮ್ಯಾಶಿ ಫುಡ್ ರೆಡಿ ಇದೆ. ಇವಾಗ ನೀವು ಉಪಯೋಗಿಸ್ತೀರಾ ಅಂತಂದ್ರೆ ಕಂಪ್ಲೀಟ್ ಐಟಮ್ಸ್ ಎಲ್ಲ ಪುಡಿಯಾಗಿರುತ್ತೆ. ಅಷ್ಟು ಪುಡಿಯಾಗಿರೋ ಐಟಮ್ ಇವಾಗ ನಾವು ಆಲ್ರೆಡಿ ಬ್ಯಾಗಲ್ಲಿ ಇಟ್ಟಿದ್ದೀವಿ. ನೀವು ಬೇಕಿದ್ರೆ ಅದನ್ನ ಬಳಕೆ ಮಾಡ್ಕೊಂತೀರಂದ್ರೆ ಮಾಡ್ಕೋಬೋದು. ಇನ್ನೊಂದೇನಕ್ಕೆ ನಾವು ಪೆಲೆಟ್ಸ್ ಏನಕ್ಕೆ ಅಂತಂದಾಗ ಪೆಲೆಟ್ಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ವೇಸ್ಟ್ ಆಗಲ್ಲ.
ನೀವು ಪೌಡರ್ ಹಾಕಿರ್ತೀರಾ, ಪೌಡರ್ ಹಾಕಿದಾಗ ಕೆಳಗಡೆ ಇಲ್ಲ ಗೊದಲೆಲ್ಲ ಹಾಕಿರ್ತೀರಾ, ಹಾಕಿದಾಗ ನೀವು ತೆಗೆಯೋದಕ್ಕೂ ಆಗಲ್ಲ. ಪೆಲೆಟ್ಸ್ ಆದ್ರೆ ಏನಾಗುತ್ತೆ ಅಂದ್ರೆ ನೀವು ಈಸಿಯಾಗಿ ತೆಗಿಬೋದು, ಈಸಿಯಾಗಿ ಅದಕ್ಕೆ ಹಾಕ್ಬೋದು. ಸೊ ಪೆಲೆಟ್ಸ್ ಅಲ್ಲಿ ಯಾವುದೇ ರೀತಿಯ ವೇಸ್ಟೇಜ್ ಇಲ್ಲ. ಆಮೇಲೆ ನಿಮ್ಗೆ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ, ಹಾಲು ಒಳ್ಳೆ ಕ್ವಾಲಿಟಿ ಹಾಲು ಸಿಗುತ್ತೆ, ಆಮೇಲೆ ಒಳ್ಳೆ ಡಿಗ್ರಿ ಸಿಗುತ್ತೆ, ಒಳ್ಳೆ ರೇಟ್ ಸಿಗುತ್ತೆ. ಇದರಿಂದ ಇದಕ್ಕೋಸ್ಕರನೇ ರೈತರಿಗೆ ನಾವು ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸೈಗಲ್ ಫೌಂಡೇಶನ್ ಇಂದ ನಾವು ಫಸ್ಟ್ ಟೈಮ್ ಮಾಡಿರೋದು ಇದು. ನಮಗೂ ಫಸ್ಟ್ ಟೈಮ್ ಇದು ಫೀಡ್ ಯೂನಿಟ್. ನಾವು ಯಾವಾಗಲೂ ಏನು ಮಾಡ್ತಿದ್ವಿ, ಅಗ್ರಿಕಲ್ಚರ್ ರಿಲೇಟೆಡ್ ಆಗಿ ಸ್ವಲ್ಪ ಜಾಸ್ತಿ ಆ ಕಡೆ ಫೋಕಸ್ ಮಾಡ್ತಾ ಇದ್ವಿ. ಇದನ್ನು ಮಾಡೋಣ ಪ್ರಯತ್ನ ಅಂತ ಇದು ನಮಗೆ ನಾವು ತುಂಬ thanks ಹೇಳ್ಬೇಕು ಕ್ಯಾಸಂಬಳ್ಳಿ ಪ್ರೆಸಿಡೆಂಟ್. ಇವ್ರು ತುಂಬ ರಿಸ್ಕ್ ತಗೊಂಡಿದ್ದಾರೆ. BODs ಅಷ್ಟೇ, ನಮಗೆ ಈ ಥರ ಹೊಸದಾಗಿದೆ ಅಂತಂದಾಗ ಪ್ರತಿಯೊಬ್ಬರು ಸಾಥ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಅದಕ್ಕೆ ರಾ ಮೆಟೀರಿಯಲ್ ಪ್ರೊಕ್ಯೂರ್ ಮಾಡೋದ್ರಿಂದ ಆಗಿರ್ಬೋದು. ಇವಾಗ ನೀವು ನೋಡ್ತೀರಾ, ಒಂದು ಮಷಿನ್ ಇನ್ಸ್ಟಾಲ್ ಆಗಬೇಕಾದ್ರೆ ಅದು ಸುಮ್ಮನೆ ಆಗಲ್ಲ. ಇವಾಗ ಎಷ್ಟೋ ಇಲ್ಲೇ ನಮ್ಮ BODs ಎಲ್ಲ ಪವರ್ ಕನೆಕ್ಷನ್ಗೆಲ್ಲ ಸಾಕಷ್ಟು ಓಡಾಡಿದ್ದಾರೆ, KBಗಾಗಿರ್ಬೋದು, ಕೆಲವೊಂದು ಲೈಸೆನ್ಸ್ಗಾಗಿರ್ಬೋದು. ಅಂದ್ರೆ ಇವ್ರ ಶ್ರಮನೂ ತುಂಬಾ ಇದೆ ಪಾಪ. ಇಲ್ಲಿ BODs ಅಂದ್ರೆ ಪಾಪ ಯಾರೂ ಸುಮ್ಮನೆ ಕೂತಿರಲ್ಲ, ಅವ್ರು ಸಾಕಷ್ಟು ಇದ್ರ ಬ್ಯಾಕ್ಗ್ರೌಂಡ್ ವರ್ಕ್ ತುಂಬಾನೇ ಮಾಡಿರ್ತಾರೆ. ಇವಾಗ ಒಂದು ಕೋಲ್ಡ್ ಸ್ಟೋರೇಜ್ ಇನ್ಸ್ಟಾಲ್ ಆಗಬೇಕು ಅಂದಾಗ ಸುಮಾರು ಒಂದು ವಾರದಿಂದ 15 ದಿನ ನೋಡ್ಕೋಬೇಕು ಅದನ್ನೆಲ್ಲ. ಟೆಕ್ನಿಷಿಯನ್ಸ್ ಬಂದಾಗ ಅವರಿಗೆಲ್ಲ ಸಪೋರ್ಟ್ ಮಾಡೋದಾಗಿರ್ಬೋದು ಅಥವಾ ನೋಡ್ಕೊಳ್ಳೋದಾಗಿರ್ಬೋದು, ಇಷ್ಟು ತುಂಬಾ ಪರಿಶ್ರಮ ಇರುತ್ತೆ ಒಂದು BODs ಅಂತ ಒಂದು ಕಂಪನಿಯಲ್ಲಿ ನಿರ್ದೇಶಕರು ಆದಾಗ. ಸೊ ಇಷ್ಟೆಲ್ಲ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನಾವು ಇನ್ನೊಂದು ಏನು ಮಾಡ್ತಿದ್ದೀವಿ, ವುಮೆನ್ ಎಂಪವರ್ಮೆಂಟ್ ಜಾಸ್ತಿ ಮಾಡಬೇಕಂತ ನಮ್ಮ ಒಂದು ಉದ್ದೇಶ. ಇವಾಗ ನಮ್ಮ ಡೋನರ್ ಏನು ಹೇಳ್ತಾರೆ ಅಂತಂದ್ರೆ, ಮಹಿಳೆಯರನ್ನ ಹೆಚ್ಚು ಪಾಲ್ಗೊಳ್ಳೋಕ್ಕೆ ಕಂಪನಿ ಒಳಗಡೆ ಪಾಲ್ಗೊಳ್ಳಿ ಅಂತ ಹೇಳ್ತಾರೆ. ಅದೇ ರೀತಿ ಇವಾಗ ಮೌಲ್ಯವರ್ಧನೆ, ನಿಮಗೆಲ್ಲ ರಾಗಿ ಆಮೇಲೆ ಮ್ಯಾಂಗೋ ಇರೋದ್ರಿಂದ ಮ್ಯಾಂಗೋ ಆಮ್ಚೂರ್ ಪೌಡ್ರು ಈ ಥರ ಸೋಲಾರ್ ಡ್ರೈಯರ್ ಎಲ್ಲ ಕೊಡಬೇಕು ಅಂತ ಇದೀವಿ. ನಮಗೆ ಆಸಕ್ತಿ ಇರುವಂಥ ಮಹಿಳಾ ಷೇರುದಾರರು ಏನಾದ್ರು ಇದ್ದಾರೆ, ಮಹಿಳಾ ಗುಂಪುಗಳು ಇದಾವೆ ಅಂತಂದ್ರೆ ನಮ್ಮ ಕಡೆಯಿಂದ ಏನಾದರೂ ಅವ್ರಿಗೆ ಪಲ್ವರೈಸರ್ ಆಗಿರ್ಬೋದು, ಮ್ಯಾಂಗೋ ಆಮ್ಚೂರ್ ಪೌಡ್ರ್ ಮಾಡೋದಕ್ಕೆ, ಆಮೇಲೆ ಮ್ಯಾಂಗೋನೆಲ್ಲ ಡ್ರೈ ಮಾಡಬೇಕು, ಒಂದು ಮಾಡ್ರೇಟ್ ಟೆಂಪ್ರೇಚರ್ ಡ್ರೈ ಮಾಡಬೇಕಾಗುತ್ತೆ, ಅದಕ್ಕೆ ಸೋಲಾರ್ ಡ್ರೈಯರ್ ಅವಶ್ಯಕತೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಹೇಳ್ತೀವಿ, ನಮಗೆ ಎಲ್ಲಿ ವುಮೆನ್ ಪಾರ್ಟಿಸಿಪೇಷನ್ ಜಾಸ್ತಿ ಇರುತ್ತೆ, ಎಲ್ಲಿ ವುಮೆನ್ ಆಕ್ಟಿವ್ ಆಗಿರ್ತಾರೆ ಅಂಥವ್ರನ್ನ ನಾವು ಐಡೆಂಟಿಫೈ ಮಾಡಿ ಕಂಪನಿಯ ಥ್ರೂ ನಾವು ಅದನ್ನ ಇನ್ಸ್ಟಾಲ್ ಮಾಡ್ಬೇಕಂತ ಮುಂಬರೋ ದಿನಗಳು ಅನ್ಕೊಂಡಿದೀವಿ.
తెస్తుంది శాంపిల్స్ తెస్తారు. వాళ్ళు శాంపిల్స్ వేరే.
ಸೊ ಇಷ್ಟು ನಾವು ಪ್ಲಾನಲ್ಲಿ ಅನ್ಕೊಂಡಿದ್ದೀವಿ. ಆದಷ್ಟು ದಯವಿಟ್ಟು ನೆಕ್ಸ್ಟ್ ಮುಂಬರುವ ಎಲ್ಲರಿಗೂ ತಿಳಿಸಿ ಫೀಡ್ ಯೂನಿಟ್ನ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊಳ್ಳೋಕೆ ಹೇಳಿ, ಹೆಚ್ಚು ಮಹಿಳಾ ಷೇರುದಾರರು ಭಾಗವಹಿಸೋದಕ್ಕೆ ಹೇಳಿ ಕಂಪ್ನಿ ಒಳಗಡೆ. ಸೊ ಆವಾಗಲೇ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ನಮ್ಮೊಂದು ಸೈಗಲ್ ಫೌಂಡೇಶನ್ ಇಷ್ಟು ವ್ಯವಸ್ಥೆ ಇದೆ. ಆದಷ್ಟು ಪ್ರತಿಯೊಬ್ಬರು ನಿಮ್ಮದು ಔಟ್ಪುಟ್ ಬಿಸ್ನೆಸ್ ಜಾಸ್ತಿ ಮಾಡ್ಕೋಬೇಕಾದ್ರೆ ಹೇಳ್ತಾ ಇದ್ರಿ, ಮ್ಯಾಂಗೋ ಇರೋದ್ರಿಂದ ಮ್ಯಾಂಗೋ ದಯವಿಟ್ಟು ನೀವು ಕಂಪನಿ ಥ್ರೂ ಬಿಸ್ನೆಸ್ ಮಾಡಿ. ಕಂಪನಿ ಥ್ರೂ ಬಿಸ್ನೆಸ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಇಲಾಖೆಯಲ್ಲಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿದೆ ಅಂತ ತೋರಿಸಿದಾಗ ಮುಂಬರೋ ದಿನಗಳು ನಮ್ಗೆ ಏನಾದರೂ ಲೋನ್ಸ್ ಬೇಕಾಗಿರುತ್ತೆ, ಅವನ್ನೆಲ್ಲ ನಾವು ಪಡ್ಕೋಬೇಕಂದ್ರೆ ಟ್ರಾನ್ಸಾಕ್ಷನ್ ಇಲ್ಲಾಂದ್ರೆ ನಮ್ಗೆ ಲೋನ್ ಯಾರು ಕೊಡಲ್ಲ. ಏನಾದರೂ ಯಾಕಂದ್ರೆ ಎಸ್ಟಾಬ್ಲಿಷ್ ಮಾಡಿದಾಗ ಸ್ವಲ್ಪ ಕಂಪ್ನಿ ದೊಡ್ಡದಾಗ್ತಾ ಹೋಗ್ಬೇಕಾಗುತ್ತೆ. ದೊಡ್ಡದಾಗಬೇಕು ಅಂತಂದ್ರೆ ನಿಮ್ಮ ಒಂದು ಒಡನಾಟ ಜಾಸ್ತಿ ಇರಬೇಕು ಕಂಪ್ನಿ ಒಳಗೆ. ಇನ್ಪುಟ್ ಆಗಿರ್ಬೋದು, ಔಟ್ಪುಟ್ ಆಗಿರ್ಬೋದು, ನಿಮ್ಗೆ ಏನು ಡಿಮ್ಯಾಂಡ್ ಇದೆ ಅದನ್ನ ತರಿಸ್ಕೊಡ್ತಾರೆ. ಈಗಾಗಲೇ ಸಾಕಷ್ಟು ನಡೀತಾ ಇನ್ಪುಟ್ ಎಲ್ಲ ಚೆನ್ನಾಗೇ ನಡೀತಾ ಇದೆ. ನೆಕ್ಸ್ಟ್ ಮ್ಯಾಂಗೋ ಸೀಸನ್ಗೆ ದಯವಿಟ್ಟು ಔಟ್ಪುಟ್ನ ಕಂಪನಿ ಥ್ರೂ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಸೊ ಇಷ್ಟು ನಮ್ಮ ಒಂದು ಸೈಗಲ್ ಫೌಂಡೇಶನ್ ಇಂದ ಅನ್ಕೊಂಡಿದ್ದೀವಿ. ಸೊ ನಾವು ಮುಂದುವರೆದ ದಿನ ಏನಾದರೂ ಮೀಟಿಂಗ್ಸಲ್ಲೆಲ್ಲ.
ಅಥಾರಿಟಿ ತೋಟಗಾರಿಕೆ ಇರೋದ್ರಿಂದ ಅವ್ರ ಹತ್ರ ಅಂದರೆ ಅಲ್ಲಿ ನೀವು ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ಆ ಥರ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ, ಇದೆಲ್ಲ ಆಯಿತು ಅಂದರೆ ನೀವೊಂದು ಮೇಯ್ನ್ ಬೇಕಾಗಿರೋದು ನಮಗೇನು, ನೀವು ಪ್ರೂಫ್ ಏನು, ನೀವು ಆ ಅಂಗಡಿಯಲ್ಲಿ ತಂದಿದ್ದೀರಾ ಅಂತ.
ಬಿಲ್.
ಬಿಲ್ ಇರಬೇಕು. ಯಾವ ಒಬ್ಬ ರೈತರು, ನಾವು ಪ್ರತಿಯೊಂದು ಮೀಟಿಂಗಲ್ಲೂ ಇಲ್ಲಿಗೆ ಬಂದಾಗೂ ಸುಮಾರು ಸಲ ಹೇಳಿರ್ತೀನಿ ನಾನು. ಯಾವುದೇ ಮೀಟಿಂಗ್ ಬಂದಾಗೂ ಅಲ್ಲಿಗೆ ಹೋದಾಗೂ ಸುಮಾರು ಸಲ ಹೇಳಿರ್ತೀವಿ. ಅಂಗಡಿಗಳ ಹತ್ರ ಹೋದಾಗೂ, ಮೊನ್ನೆನೂ JK ಪುರಂಗೆ ಹೋಗಿದ್ದೆ, ಅಲ್ಲಿ ಸ್ವಲ್ಪ ಯೂರಿಯಾ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು. ಅವತ್ತು ಅಷ್ಟೇ ಪ್ರತಿಯೊಬ್ಬ ರೈತರಿಗೂ ಹೇಳ್ತೀವಿ. ರೈತರಿಗೆ ತಾಳ್ಮೆ ಅನ್ನೋದು ಇರೋದಿಲ್ಲ. ಈಗ ಬೇಕು ಬೇಕು ಅಂದಿದ ತಕ್ಷಣ ಅವ್ರು ತಗೊಂಡು ಹಂಗೆ ಹೊರ್ಟೋಗ್ತಾರೆ. ಅದೆಷ್ಟು 500 ಆಗಲಿ 200 ಆಗಲಿ, ನಾವು ಸರ್ 500 ರೂಪಾಯಿಗೆ ಮಾರ್ತಿದ್ದಾರೆ ಅಂತ ನಮ್ಗೆ ಕರೆ ಮಾಡ್ತಾರೆ. ನಾವು ಅವ್ರು ಕೇಳಿ, ಲೇ ಸರ್ మేము అమ్మిండ్లేదు ಅಂತ ಅವ್ರು ಹೇಳ್ತಾರೆ. ಪ್ರೂಫ್ ನಾನು ಸುಮಾರು ಜನ ರೈತರಿಗೆ ಇಲ್ಲಿಗೆ ನಮ್ಮ ಬಂಗಾರ ಈ ಕ್ಯಾಸಂಬಳ್ಳಿಯಲ್ಲೇ ಒಂದು ಇನ್ಸಿಡೆಂಟ್ ಆಯಿತು. ಮತ್ತು ಅವ್ರನ್ನ ಕೇಳಿದ್ರೆ, ಸರ್ ಅವರು ನ್ಯಾನೋ DAP ಬೇಕು ಅಂತ ಹೇಳಿದ್ರು, ಅದಕ್ಕೆ ನ್ಯಾನೋ DAP ಕೊಟ್ಟೆ ಅವ್ರಿಗೆ ಅಂತ ಹೇಳಿದ್ರು. ಎಷ್ಟು 800 ಚಿಲ್ಲರೆ ಮಾರ್ತಿದ್ದಾರೆ ಅಂತ ಹೇಳಿದ್ರು. ಮತ್ತು ನಾನು ಹೋಗಿ ಎನ್ಕ್ವೈರಿ ಮಾಡಿದ್ರೆ ನ್ಯಾನೋ DAP ಬೇಕು ಅಂತ ಅವರೇ ಕೇಳಿದ್ರು. ಸರ್ ಅವ್ರು ಯಾವ್ದು ಬೇಕೋ ಅದನ್ನ ಲಿಂಕ್ ಮಾಡಿ ಕೊಟ್ಟಿದ್ದೀವಿ ನಾವು, ಅದರಲ್ಲೇನು ಮೋಸ ಮಾಡಿಲ್ಲ, ಬೇಕಾ ಬಿಲ್ ಇದೆ ನನ್ನ ಹತ್ರ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಬಿಲ್ಲೇ ತಗೊಂಡಿರೋದಿಲ್ಲ ನೀವು. ಅವ್ರು ಬಿಲ್ ಕೇಳಿದ್ರೆ ಬಿಲ್ ಕೊಡಲ್ವಾ ಅವರು?
ಕೊಡಲ್ಲ ಸರ್, ಕೊಡಲ್ಲ, ಕೊಡಲ್ಲ.
ಎಲ್ಲಿ?
ಕೊಡಲ್ಲ ಸರ್.
ಯಾರು ಪ್ರೈವೇಟ್ನವರು ಕೊಡಲ್ಲ.
ಲೀಗಲ್ ಆಗಿ ಮಾಡಿದ್ರೆ ಕೊಡ್ತಾರೆ, ಇಲ್ಲಿಗಲ್ ಆಗಿ ಮಾಡ್ತಾರಲ್ಲ, ಅದೇ ಕೊಡಲ್ಲ ಅವರು.
ಅದಕ್ಕೆ ನೀವು ಯಾವಾಗ ಬಿಲ್ ಕೊಡಲ್ಲ ಅನ್ನೋ ಅದು ನಮ್ಮ ಗಮನಕ್ಕೆ ಬಂದಾಗ, ಇಲ್ಲ ಬಿಲ್ ಕೊಡ್ತಾ ಇಲ್ಲ ಸರ್ ಅಂದ್ರೆ ನಮಗೆ ಒಂದು ಇವಾಗ ಮ್ಯಾಕ್ಸಿಮಮ್ ನಮ್ಮ ಯಶವಂತ್ ಫೋನ್ ನಂಬರ್ ಇರುತ್ತೆ, ನನ್ನ ಫೋನ್ ನಂಬರ್ ಇರ್ತೈತೆ, ಇಲ್ಲ ನಮ್ಮ AD ಅವ್ರ ಫೋನ್ ನಂಬರ್ ಇರುತ್ತೆ. ಯಾರಿಗಾದ್ರೂ ಫೋನ್ ಮಾಡಿದ್ರು ನಾವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತೀವಿ ಆ ವಿಷಯದಲ್ಲಿ. ಯಾಕಂದ್ರೆ ಮೈನ್ ಪರಿಕರಗಳು ಕೊಡೋದು ಅಲ್ಲೇ. ಆ ವಿಷಯ ಅಂದ್ರೆ ಬೆಳೆ ಬೆಳಿಬೇಕಂದ್ರೆ ಅಲ್ಲಿಂದನೇ ಶುರು ಆಗುತ್ತೆ. ಅದರಿಂದ ಏನೇ ಆಗಲಿ ಫಸ್ಟು ಯಾವುದೇ ಔಷಧಿ ತಗೊಂಡ್ಲಿ, ಗೊಬ್ಬರ ತಗೊಂಡ್ಲಿ, ಇಲ್ಲ ಬಿತ್ತನೆ ಬೀಜ ತಗೊಂಡ್ಲಿ, ಏನೇ ತಗೊಂಡ್ರು ಅದಕ್ಕೆ ಬಿಲ್ ತಗೊಳ್ಳಿ. ನಮ್ಮ ಇಲಾಖೆಯಲ್ಲಿ ನೀವು ತಗೊಂಡಿದ್ರೆ ಅಂದರೆ ಅದು ಆನ್ಲೈನಲ್ಲಿ ಅಪ್ಡೇಟ್ ಆಗೇ ಆಗಿರುತ್ತೆ. ನೀವೇನೇ ತಗೊಂಡ್ಲಿ, ಒಂದು ಬೀಜ ತಗೊಂಡ್ಲಿ, ಇಲ್ಲ ಒಂದು ಔಷಧಿ ತಗೊಂಡ್ಲಿ, ಇಲ್ಲ ಒಂದು ಗೊಬ್ಬರ ತಗೊಂಡ್ಲಿ, ಎಂಥ ಏನೇ ತಗೊಂಡ್ರು 10 ರೂಪಾಯಿ ವಸ್ತು ಆದರೂ ಕೂಡ ನಮ್ಮ ಇಲಾಖೆಯಲ್ಲಿ ಆನ್ಲೈನಲ್ಲೇ ಎಂಟ್ರಿ ಆಗಿರುತ್ತೆ. ಅದ್ರ ಸಮಸ್ಯೆ ಇಲ್ಲ, ಬೇಕಾದರೆ ಬಂದು ಚೆಕ್ ಮಾಡ್ಕೋಬೋದು ನೀವು.
ಸೊ ಅಷ್ಟು ಹೋಗಲ್ಲ, ಯೂರಿಯಾನೇ ಕೇಳ್ತಾರೆ. ಅವಾಗ ನಾವು ಮಾರಾಟ ಮಾಡೋದು ಭಾಳ ಕಷ್ಟ ಆಗುತ್ತೆ. ಅದರಲ್ಲಿ ನಮಗೇನು ಅಷ್ಟು ಪ್ರಾಫಿಟ್ ಬರೋಲ್ಲ ಗೊಬ್ಬರಗಳು ಮಾರೋದ್ರಿಂದ. ಲಿಂಕ್ ఎక్స్పీరియన్స్ ఫీల్డ్ అయింది పోయి అదనంత ఫార్ములాని మార్చి చేసినాము. ఇప్పుడు తక్కువ అవుతుంది, ఇంకా మీకు తక్కువకే సిక్తుంది.
టూ టైప్స్ అయింది.
చేస్తాంలే.
ಇದರಲ್ಲಿ ನಾವು ಹಸುಗೂ ಮಾಡ್ಬೋದು, ಕುರಿಗೂ ಮಾಡ್ಬೋದು, ಕೋಳಿಗೂ ಮಾಡ್ಬೋದು.
మేము
ಮೂರ್ನಾಲ್ಕು ಟೈಪ್ ಇದೆ. ನಾವು ಅಟ್ಲೀಸ್ಟ್ ಒಂದು ಎರಡು ಟೈಪ್ ಆದ್ರೂ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಸಜೆಷನ್.
లేదు, అది కూడా సిక్తుంది ఫార్ములా. మేము ఇప్పుడు ఇచ్చేస్తాము.
ಆಮೇಲೆ ಕರುಗಳು ಕಡಿಮೆ.
ఇంకేమ్మా నెక్స్ట్?
ಬಂದು 1100 ಜನ ಇದ್ದಾರೆ, 1110 ಜನ. ಬಟ್ ನಮ್ಮ ಹತ್ರ ಬಂದು ಪರ್ಚೇಸ್ ಮಾಡೋದು, ವ್ಯವಹಾರ ನಡೆಸೋದು ಬಂದು ಬರೀ ಒಂದು 100 ಜನ, 150 ಜನ ಅಷ್ಟೇ ಬರೋದು. ಮಿಕ್ಕಿದ ಜನ ಯಾರೂ ಬರೋದಿಲ್ಲ. ನಮ್ದು ಬಿಸ್ನೆಸ್ ಡೆವಲಪ್ಮೆಂಟ್ ಆಗಬೇಕು, ಚೆನ್ನಾಗಿ.
ಇದ್ದೀವಿ. ಸೇಲ್ಸ್ ಈಗಂದ್ರೆ ಆನ್ಲೈನ್ ಅಲ್ಲಿ ಚಿಕನ್ ಮಾತ್ರ 1 ಗ್ರಾಮ್ 1 ರುಪಿ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಮಾಡಿದೀವಿ. ಪ್ರಾನ್ಸ್ ಅಂಡ್ ಮಟನ್ ಈಗ ಸ್ಟಾರ್ಟ್ ಮಾಡಿದೀವಿ, ಅದು ಇನ್ನ ರೇಟ್ ಏನು.
ಆನ್ಲೈನ್.
ఉన్నా.
సార్ కేక్ పైన పర్వాలేదు.
ఏసీ ఆరు మోటి.
ఆయన.
ఫోటోలు తీసుకుని.